ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ರಾಯರ ಸೇವೆ ಮಾಡೋರು ಎಲ್ಲರೂ ಚೆನ್ನಾಗೇ ಇರ್ತಾರೆ, ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಗಾಗಿ ನೀವು ಕೂಡ ರಾಯರ ಸೇವೆ ಮಾಡೋರು ಈ ವಿಡಿಯೋ ನೋಡತ್ತೀರಂದ್ರೆ ಖಂಡಿತ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ಸೊ ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆದಷ್ಟು ಎಲ್ಲವನ್ನು ವಿಡಿಯೋನ ನೋಡ್ಕೊಂಬನ್ನಿ, ರಾಯರು ಒಳ್ಳೇದು ಮಾಡ್ತಾರೆ, ಒಳ್ಳೇದಾಗಲಿ. ಮತ್ತು ತುಂಬ ಜನ ಕಾಮೆಂಟು ಮಾಡತ್ತೀರ, ಆಮೇಲೆ ಮೆಸೇಜ್ ಕೂಡ ಮಾಡತ್ತೀರ ಸಪ್ರೇಟಾಗಿ. ಸೊ ಏನು ಸೇವೆ ಮಾಡಬೇಕು, ನಮಗೆ ಈ ಥರ ಪ್ರಾಬ್ಲಮ್ ಇದೆ, ಆ ಥರ ಇದೆ ಅಂಥೇಳಿ ಎಲ್ಲರೂ ವಿಡಿಯೋ ನೋಡ್ರಿ, ಗೊತ್ತಾಗತ್ತೆ. ಖಂಡಿತ ರಾಯರನ್ನ ನಂಬಿದವ್ರಿಗೆಲ್ಲರಿಗೂ ಒಳ್ಳೇದಾಗತ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, ಗಂಡನ ಪ್ರಾಣಕ್ಕಾಗಿ ರಾಯರ ವ್ರತ ಮಾಡಿದ ಮಹಿಳೆ. ಸೊ ಏನಂದರೆ ಅವರಿಗೆ ಗಂಡನಿಗೆ ಸ್ವಲ್ಪ ಸುಗರ್ ಲೆವೆಲ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿತ್ತಂತ. ಆಲ್ಮೋಸ್ಟ್ ನಾಲ್ಕುನೂರು ನಾಲ್ಕೂವರೆ ನೂರು ದಾಟಿ ಹೋಗಿತ್ತತ್ತ. ಆ ರೀತಿಯಾಗಿ ಅವ್ರಿಗೆ ಎಲ್ಲಿ ಹೋದ್ರೂ ಹಾಸ್ಪಿಟಲ್ ಹಿಡಿಲಾಕ ಹಿಡಿಲಾಗಿದ್ರಂತ, ಅಡ್ಮಿಟ್ ಮಾಡ್ಕೊಲಾಗಿದ್ರಂತ. ಆ ಥರ ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಕೈಕಾಲೆಲ್ಲ ಊದ್ಕೊಂಡ್ಬಿಟ್ಟಿತ್ತಂತ, ಇಡೀ ದೇಹನ ಬಾತ್ಬಿಟ್ಟಿತ್ತು. ಹಾಗಾಗಿ ಇನ್ನೇನು ಉಳಿತಾರ ಇಲ್ಲೋ ಅನ್ನೋ ಥರ ಆಗಿಬಿಟ್ಟಿದ್ರತ್ತ. ಎಲ್ಲ ಬಾವು, ಕಾಲು, ಕೈ, ಮೋತಿ, ಇದು ಹೊಟ್ಟೆ ಉಬ್ಬರ ಆಗಿ ಏಕ ಫುಲ್ ಬಾಡಿ ಎಲ್ಲ ಬಾತ್ಕೊಂಡ್ಬಿಟ್ಟಿದತ್ತ. ಹಾಗಾಗ ನಾ ಹಾಸ್ಪಿಟಲ್ ಹೋದ್ರೆ ಸುಗರ್ ಲೆವೆಲು ನಾಲ್ಕೂವರೆ ನೂರು ಜಾಸ್ತಿ ಆಗೈತಿ, ಹಿಡಿಲಾಕ ತಯಾರಿಲ್ಲ, ಎಲ್ಲಿ ಅಡ್ಮಿಟ್ ಆಗ್ಲಕ್ಕ ಮಾಡ್ಕೊಳಕ್ಕೆ ತಯಾರಿಲ್ಲ. ಹಂಗನ ಅವ್ರಿಗೆ ತುಂಬ ಚಿಂತೆ ಆಗಿಬಿಡತ್ತೆ. ಏನಂದ್ರೆ ಅವರು ರಾಯರ ಸನ್ನಿಧಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿಂದ ಅಕ್ಕಾಗ ಹುಡ್ ಅವ್ರು ಏನು ಕೇಳ್ಕೊಂಡಿರ್ತಾರಲ್ಲ ಅದೇ ರೀತಿ ಜಾಬಲ್ಲಿರೋರು ಅವರು ಪರಿಚಯ ಆಗಿ ಮತ್ತು ಎಂಗೇಜ್ಮೆಂಟು ಮದುವೆ ಈ ಥರ ಆಗಿರ್ತೈತಿ. ಅವಾಗಿಂದನೂ ಅವರು ರಾಯರನ್ನ ತುಂಬ ನಂಬ್ತಿರ್ತಾರೆ. ಅವರ ಮದುವೆ ಚಾಯ್ಸು ಎಲ್ಲ ರಾಯರದೇ, ನನಗೇನೋ ನನ್ನ ಗಂಡನ ಕೊಟ್ಟಾರಂದ್ರೆ ರಾಯರೇ ಕೊಟ್ಟಾರಂತ ತಿಳ್ಕೊಂಡು ಅವರು ತುಂಬ ಖುಷಿಯಾಗೇ ಜೀವನ ಮಾಡ್ತಿರ್ತಾರೆ. ಮುದ್ದಾದ ಎರಡು ಹೆಣ್ಮಕ್ಳು ಇರ್ತಾವೆ. ಹಿಂಗೆ ಇದ್ಕೊಂಡು ಇಷ್ಟು ಒಮ್ಮೆಗೆ ಸಡನ್ನಾಗಿ ಸುಗರೆಲ್ಲ ಸೇರಿಕೊಂಡು, ಅದು ಮೊದಲೆಲ್ಲ ಚೆನ್ನಾಗೇ ಇರ್ತೈತಿ, ನಾರ್ಮಲೇ ಇರ್ತೈತಿ. ಆದ್ರೆ ಇದ್ದಕ್ಕಿದ್ದಂತೆನೋ ಒಮ್ಮೆ ಆ ರೀತಿ ಒಮ್ಮೆ ಹಾಯಾಗಿ ಅವ್ರು ಉಳಿಯೋ ಉಳಿಯೋದಿಲ್ಲ ಅನ್ನೋ ಥರ ಸ್ಥಿತಿಗೆ ಹೋಗ್ಬಿಡ್ತಾರೆ. ಹಾಗಾಗನ ಅವ್ರಿಗೆ ತುಂಬ ಚಿಂತೆ ಆಗಿಬಿಡ್ತೈತಿ, ಏನು ಮಾಡ್ಬೇಕಂಥೇಳಿ. ಹಾಗೂ ಹೀಗೂ ರಾಯರನ್ನ ಬಿಡದೆ ಕೇಳ್ತಿರ್ತಾರತ್ತ, ರಾಯರೇ ಏನಾದರೂ ದಾರಿ ತೋರಿಸಿ, ಏನಾದರೂ ಮಾಡಿ ನನ್ನ ಗಂಡನ ಉಳಿಸ್ಕೊಡಿ, ನನ್ನ ಮಾಂಗಲ್ಯ ಕೊಟ್ಟಿದ್ದು ನೀವೇ ಕಿತ್ಕೋಬೇಡಿ ಅಂಥೇಳಿ ಕೇಳ್ತಿರ್ತಾರತ್ತ. ಕೇಳ್ತಾ ಕೇಳ್ತಾನೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಮುಂದೆ ಹೋಗ್ತಾನೆ ಎಲ್ಲಿ ಹಾಸ್ಪಿಟಲ್ ಒಂದು ನಾಲ್ಕೈದು ಹಾಸ್ಪಿಟಲ್ ಹೋಗಿ ಮುಂದೆ ಹೋಗ್ತಿರ್ತಾರೆ. ಇನ್ನು ಬೇರೆ ಹಾಸ್ಪಿಟಲ್ ತೊಗೊಂಡು ಅಲ್ಲೆಲ್ಲ ಅಡ್ಮಿಟ್ ಮಾಡ್ಕೊಂಡಿರಂಗಿಲ್ಲ. ಏನಾದರೂ ಮಾಡಿ ರಾಯರೇ ರಾಯರೇ ಅಂತ ಕೇಳ್ತಾನೆ ಇರ್ತಾರತ್ತ. ಹಂಗೆ ಮುಂದಿನ ಹಾಸ್ಪಿಟಲ್ಗೆ ಹೋದಾಗ ಅಲ್ಲೇನೋ ಅವರು ಸೇರಿಸ್ಕೊಂಡು ಟ್ರೀಟ್ಮೆಂಟ್ ಶುರು ಮಾಡ್ತಾರತ್ತ. ಅವ್ರಿಗೆ ಅಲ್ಲೇ ಬಿಟ್ಬಿಟ್ಟು ಅವಳು ಇವತ್ತಿನ ದಿನ ಅಡ್ಮಿಟ್ ಮಾಡಿ ಬಿಟ್ಟು ಮೊದಲು ಹೋಗಿದ್ದೆ ರಾಯರ ಮಠಕ್ಕೆ ಹೋಗ್ತಾರಂತ.
ರಾಯರ ಮಠಕ್ಕೆ ಹೋಗಿ ನನ್ಗೆ ಕೊಟ್ಟದ್ದು ನೀವೇ, ನೀವು ಕಿತ್ಕೋಬೇಡಿ ನನ್ನ ಮಾಂಗಲ್ಯನ, ನಾನು ನಿಮ್ಮನ್ನೇ ನಂಬಿದ್ದೀನಿ ಅಂತ ಹೇಳಿ ಅಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂಬಂದು ಅವ್ರಿಗೆ ಅಕ್ಷತೆ ಎಲ್ಲ ಕೊಡ್ತಾರಂತ. ಆಮೇಲೆ ನಾನು ನಿಮ್ಮ ವ್ರತನ ಸ್ಟಾರ್ಟ್ ಮಾಡ್ತೀನಿ, ಸೇವೆನ ಸ್ಟಾರ್ಟ್ ಮಾಡ್ತೀನಿ, ನಿಮ್ಮ ಅನುಗ್ರಹ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳಿ ರಾಯರ ಹತ್ರ ಕೇಳ್ಕೊಂಡ್ಬಿಟ್ಟು ಕೇಳಿಕೊಂಡು ರಾಯರ ಪೂಜೆನ ಸ್ಟಾರ್ಟ್ ಮಾಡ್ತಾರಂತ. ಪೂಜೆ ಮಾಡೋಕೆ ಮನ್ಯಾಗ ಹಾಸ್ಪಿಟಲ್ ಹೋಗೋದು, ಬಂದು ಪೂಜೆ ಮಾಡೋದು, ಈ ರೀತಿ ಅವರು ಜಸ್ಟ್ ನಾನು ವ್ರತ ಮಾಡ್ತೀನಿ ಅಂದ್ಕೊಂಡು ಸ್ಟಾರ್ಟ್ ಮಾಡಿ ಎರಡು ವಾರ ಮೂರು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ವಾರ ಅಂತ ಅನಿಸುತ್ತೆ. ಆ ಸುಗರ್ ಲೆವೆಲ್ ಏನೈತಲ್ಲ ಜಸ್ಟ್ ಒಂದು ಇಪ್ಪತ್ತು ದಿನದಲ್ಲೇ ನಾರ್ಮಲ್ ಸ್ಟೇಜಿಗೆ ಬರ್ತೈತೆ ಅಂತ ನಿಜವಾಗ್ಲೂ ಅವರು ತುಂಬ ಶಾಕ್ ಆಗಿರ್ತಾರೆ. ಆ್ಯಕ್ಚುಲಿ ಆ ಥರ ಅಷ್ಟು ಸಡನ್ನಾಗಿ ಯಾರೂ ಕಂಟ್ರೋಲಿಗೆ ಬರೋಂಗಿಲ್ಲ. ಹಾಗಾಗಿ ರಿಕವರ್ ಆಗ್ತಾರೆ. ಮನೆಗೆ ಬಂದ ಬಳಿಕ ಸ್ವಲ್ಪ ದಿನ ಹಂಗೆ ಅವ್ರ ಸೇವೆನ ಕಂಟಿನ್ಯೂ ಮಾಡಿ ಮುಗಿಸ್ತಾರೆ. ಅವ್ರ ಸೇವೆ ಮುಗಿಯುವಷ್ಟರಲ್ಲಿ ಅವ್ರಿಗೆ ಯಾವುದೇ ಸುಗರ್ ಮಾತ್ರೆ ಕೂಡ ತೊಗೊಳ್ಳೋದು ಕೊಳೆಮಿಲ್ಲ, ಅಂದರೆ ಅಗತ್ಯ ಇಲ್ಲ ನೀವು ಮಾತ್ರೆ ಕೂಡ ತೊಗೊಳ್ಳೋದು ಅಂಥೇಳಿ ಹೇಳ್ತಾರೆ ಡಾಕ್ಟ್ರು. ನಿಜವಾಗ್ಲೂ ಅವ್ರು ಶಾಕ್ ಆಗತ್ತೆ. ಮಾತ್ರೆ ಕೂಡ ಅಂದರೆ ಹೈ ಲೆವೆಲ್ಗೆ ಹೋಗಿದ್ದ ಸುಗರು ಮಾತ್ರೆ ಕೂಡ ತೊಗೊಳ್ಳದೆ ಇರುವಷ್ಟು ಕಂಟ್ರೋಲ್ ಆಯ್ತಲ್ಲ, ಹೋಗೇ ಬಿಡ್ತಲ್ಲ ಅಂಥೇಳಿ ನಿಜವಾಗ್ಲೂ ಅವರು ತುಂಬ ಖುಷಿಯಾಗಿರ್ತಾರಂತ, ತುಂಬ ಖುಷಿಯಾಗಿದ್ದಾರಂತ. ಈ ವಿಡಿಯೋನ ನಾನು ಹಿಂದೆ ತುಂಬ ದಿನದ ಹಿಂದೆ ನೋಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಇವತ್ತು ಅನಿಸ್ತು, ಅದಕ್ಕೆ ಶೇರ್ ಮಾಡಿದ್ದೀನಿ. ನಿಜವಾಗ್ಲೂ ಯಾರು ರಾಯರು ನಂಬ್ತಾರ ಅವ್ರಿಗೆ ಖಂಡಿತ ಒಳ್ಳೇದಾಗ್ತತಿ. ತುಂಬ ಜನ ಹೇಳಿತಾರ ಅವ್ರ ಜೀವನದಲ್ಲಿ ಪವಾಡ ಮಾಡತ್ತಾರ ಅಂಥೇಳಿ. ಹಿಂಗೆ ನನಗೆ ಒಬ್ರು ಸಿಸ್ಟ್ರ ನಾಳೆ ಶೇರ್ ಮಾಡ್ಕೋತೀನಿ ಅಂದಾರ, ಅವ್ರ ವಿಡಿಯೋನ ನಾಳೆ ಹಾಕ್ತೀನಿ. ಸೊ ವೇಟ್ ಮಾಡಿ ಕಾಯಿರಿ, ಅವರ ಪವಾಡ ಹೇಳಿದ್ದನ್ನು ಕೇಳಿ ನೀವು ಕೂಡ ಸೇವೆ ಮಾಡಿ ಪವಾಡನ ಪಡ್ಕೋರಿ. ಇನ್ನು ಮುಂದೆ ಅವರಾಗೆ ಹೇಳಿರೋ ಪವಾಡ ವಿಡಿಯೋಗಳು ಆದಷ್ಟು ಬರ್ತಾವು, ಕಾಯ್ತಾ ಇರಿ. ಖಂಡಿತ ರಾಯರು ಪವಾಡ ಮಾಡಕ್ಕೆ ಇದಾರ. ಜೀವನದಲ್ಲಿ ಪವಾಡಗಳ ಮೇಲೆ ಪವಾಡಗಳು ಮಾಡಿ ನಿಮ್ಮ ಜೀವನದಲ್ಲಿರೋ ಕಷ್ಟನ ದೂರ ಮಾಡಿ ಒಳ್ಳೆಯದನ್ನು ಮಾಡಕ್ಕನ ರಾಯರು ಇನ್ನೂ ಭೂಮಿ ಮ್ಯಾಗ ಅದಾರ. ಖಂಡಿತ ಒಳ್ಳೆ ಮನಸ್ಸಿಂದ ಸೇವೆ ಮಾಡಿ ಖಂಡಿತ ಒಳ್ಳೇದಾಗತ್ತೆ. ಒಳ್ಳೇದಾಗಲಿ ಎಲ್ಲರಿಗೂ. ರಾಯರಿದ್ದಾರೆ.